ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದು ಶುಕ್ರವಾರದ್ದು ವ್ಲಾಗು. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಚಿತ್ರಾನ್ನ ಮಾಡಿದ್ದೆ, ಲೆಮನ್ ರೈಸ್ ಮಾಡಿ ಇಟ್ಬಿಟ್ಟಿದ್ದೆ. ಮಧ್ಯಾಹ್ನ ಏನೂ ಅಡುಗೆ ಮಾಡಲಿಲ್ಲ, ಅದೇ ಸ್ವಲ್ಪ ಜಾಸ್ತಿ ಇತ್ತು. ಇನ್ನು ತಿನ್ಕೊತಾರೆ ಅದನ್ನೇ, ಇಲ್ಲಾಂದರೆ ಬೇರೆ ಅಡುಗೆ ಮಾಡಿದ್ದೀನಿ ಅಂತಂದರೆ ಬೆಳಗ್ಗೆ ಮಾಡಿರೋ ರೈಸ್ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಮಾಡೋಕ್ಕೋಗಿಲ್ಲ. ನಾನು ತಿನ್ಕೊಂಡೆ, ಇನ್ನು ನನ್ನ ಮಕ್ಕಳು ತಿನ್ನಲಿಲ್ಲ. ಅವರಷ್ಟೇ ಹಂಗೆ ಆದರೂ ಇದ್ಬಿಡ್ತಾರೆ, ಅವ್ರಿಗೆ ಬೇಡ ಅಂತಂದರೆ ತಿನ್ನೋಕೆ ಹೋಗೋದಿಲ್ಲ. ಚೆನ್ನಾಗಿದೆ ಅಂತಂದರೆ ನಾನು ಏನು ಹೇಳೋಷ್ಟೇ ಇಲ್ಲ, ಅವರೇ ಹಾಕ್ಕೊಂಡು ತಿಂತಾರೆ. ಇನ್ನು ಮಕ್ಕಳು ತಿನ್ನಲಿಲ್ವಲ್ಲ, 2:30ವರೆಗೂ ನೋಡಿದೆ, ನನಗೂ ಬೇಜಾರಾಯಿತು, ಖಾಲಿ ಹೊಟ್ಟೆಯಲ್ಲಿದ್ದಾರೆ ಅಂತ ಹೇಳಿ. ಏನು ಬೇಕು ಅಂತಂದರೆ ನೂಡಲ್ಸ್ ಕೇಳಿದ್ರು. ಮನೆಯಲ್ಲಿ ಇದ್ರೇ ಈ ರೀತಿ ಏನೋ ಒಂದು ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಕಾಲೇಜ್ಗೆ ಹೋದರೆ ಬೆಳಗ್ಗೆ ಹೊತ್ತು ನಾನು ಬಾಕ್ಸಿಗೆ ಏನು ಹಾಕ್ಕೊಟ್ಟಿರ್ತೀನೋ ಅದೇ ತಿನ್ಕೊತಾರೆ. ಸರಿ ಮಾಡಿಕೊಟ್ಬಿಡೋಣ, ಇನ್ನು ಓದ್ಕೊಳ್ಳೋದು ಬೇರೆ ಇರುತ್ತೆ ಅವ್ರಿಗೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಯಾಕೆ, ಹೊಟ್ಟೆ ಹಸಿವುದಲ್ಲಿ ಓದಿದ್ರು ಸರಿ ತಲೆಗೆ ಹತ್ತೋದಿಲ್ಲ ಅಂತ ಅಂದ್ಕೊಂಡು ಸರಿ ನೂಡಲ್ಸ್ ಕೇಳಿದ್ರಲ್ಲ ಅಂತ ಹೇಳಿ ನನ್ನ ಮಗಗೆ ಮಗಳಿಗೆ ಈ ರೀತಿ ಸಿಂಪಲ್ಲಿಗೆ ಮಾಡ್ತಾಯಿದ್ದೀನಿ. ಮ್ಯಾಗಿ ಪೌಡ್ರು ಏನೂ ಇರಲಿಲ್ಲ ಮನೆಯಲ್ಲಿ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿಕೊಂಡು ಒಂದು ಸ್ವಲ್ಪ ಟೊಮೆಟೊ ಸಾಸು, ಸೋಯಾ ಸಾಸ್ ಇವೆಲ್ಲ ಇತ್ತು, ಅವೆಲ್ಲ ಹಾಕಿಬಿಟ್ಟು ಸ್ವಲ್ಪ ಮನೆಯಲ್ಲಿ ಇರೋ ಮಸಾಲೆನೇ ಹಾಕಿ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಹೇಗೆ ಬರುತ್ತೋ ಗೊತ್ತಿಲ್ಲ. ಮ್ಯಾಗಿ ಮಸಾಲೆ ಪ್ಯಾಕೆಟು ಸಿಗುತ್ತೆ ಚಿಕ್ಕ ಅಂಗಡಿಗಳಲ್ಲಿ, 5 ರೂಪಾಯಿ ಕೊಟ್ಟರೆ ಆ ಪ್ಯಾಕೆಟ್ ತೊಗೊಂಬಂದು ಇಟ್ಕೊಂಡು ನಾವು ಈ ರೀತಿ ನೂಡಲ್ಸ್ ಮಾಡಬೇಕಾದ್ರೆ ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಇಷ್ಟ ಮಕ್ಕಳಿಗೆ ಈ ರೀತಿ ನೂಡಲ್ಸ್ ತಿನ್ನೋದು. ನಾನು ಮ್ಯಾಗಿ ಸ್ವಲ್ಪ ಕಡಿಮೆನೇ ಕೊಡ್ತೀನಿ. ಈ ರೀತಿ ನೂಡಲ್ಸ್ ಅಂತಂದರೆ ಸ್ವಲ್ಪ ಪರವಾಗಿಲ್ಲ, ಅವಾಗವಾಗ ಕೊಡ್ತಿರ್ತೀನಿ. ಎರಡೂ ಅಷ್ಟೇ ಹೆಲ್ತ್ಗೆ ಒಳ್ಳೇದಲ್ಲ, ಜಾಸ್ತಿ ತಿನ್ನಬಾರ್ದು. ಬಟ್ ಯಾವಾಗೋ ಒಂದ್ಸಲಿ ಮಕ್ಳಿಗೆ ಬೇಕು ಅಂತಂದರೂ ಮಾಡಿಕೊಡ್ಬೇಕು. ಅವರು ಈ ಥರ ಹೊಸ ಹೊಸ ಡಿಶ್ಗಳನ್ನೆಲ್ಲ ರುಚಿ ನೋಡಬೇಕಲ್ವಾ ಅಂತ ಹೇಳಿ ಮಾಡ್ತಿರ್ತೀನಿ.
ಈಗ ಸಪೋಸ್ ಅವ್ರ ಫ್ರೆಂಡ್ಸು.
ನಾವು ಇದು ತಿಂದ್ರಿ ಅದು ತಿಂದ್ರಿ, ಅದು ಆ ಟೇಸ್ಟ್ ಇತ್ತು, ಇದು ಈ ಟೇಸ್ಟ್ ಇತ್ತು ಅಂತ ಹೇಳೋವಾಗ ಮಕ್ಕಳು ಸುಮ್ಮನೆ ಕೂತಿರ್ಬಾರ್ದಲ್ವ, ನಾವು ತಿಂದಿಲ್ಲ ಅನ್ನೋ ರೀತಿ ಕುತ್ಕೊಂಡಿರಬಾರ್ದು. ಅದಕ್ಕಾಗಿ ನಾನು ಹೊಸ ಡಿಶ್ಗಳನ್ನ ಮಾಡಿ ಹಾಕ್ತಿರ್ತೀನಿ. ನನಗೆ ಬರ್ದಿರ ಇರೋದನ್ನು ಹೊರ್ಗಡೆ ಆದರೂ ಸರಿ ಮಕ್ಕಳಿಗೆ ತಿನ್ನಿಸ್ತೀನಿ. ಮಕ್ಕಳು ಯಾವುದು ತಿಂದಿಲ್ಲ, ಇದ್ರ ರುಚಿ ನಮಗೆ ಗೊತ್ತಿಲ್ಲ ಅನ್ನೋ ರೀತಿ ಇರಬಾರ್ದು. ಅದಕ್ಕಾಗಿ ಮಾಡಿಕೊಡ್ತಿರ್ತೀನಿ, ಹೊರ್ಗಡೆನೂ ತರಿಸಿ ಕೊಡ್ತಿರ್ತೀನಿ, ಬಟ್ ಕಡಿಮೆನೇ. ಈ ರೀತಿ ಹೆಲ್ತ್ಗೆ ಒಳ್ಳೇದಲ್ಲ ಅನ್ನೋ ಫುಡ್ನ ಜಾಸ್ತಿ ಕೊಡೋದಕ್ಕೆ ಹೋಗೋದಿಲ್ಲ, ಆದರೆ ಟೇಸ್ಟ್ ನೋಡಲಿ ಅನ್ನೋ ರೀತಿಗೆ ಅಷ್ಟೇ. ಈಗ ಅಡುಗೆ ವಿಷಯಕ್ಕೆ ಬರೋಣ. ನಾನು ನೋಡಿ ನೂಡಲ್ಸ್ನ ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಬೇಯಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಏನಕ್ಕೆ ಹಾಕ್ಕೊತೀನಿ ಅಂತಂದರೆ ಒಂದಕ್ಕೊಂದು ಅಂಟ್ಕೊಂಡಿರ ಇರಲಿ ಅಂತ ಹೇಳಿಬಿಟ್ಟು ಹಾಕ್ಕೊಂಡು ಬಾಯ್ಲ್ ಮಾಡಿ ಸೈಡ್ಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ, ಕ್ಯಾಬೇಜು, ಕ್ಯಾಪ್ಸಿಕಮ್ಮು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಂಬಿಟ್ಟು ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಬೇಕು ಅಂತಂದರೆ ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ಕೊಬೋದು, ಬಟ್ ನಾನು ಮನೆಯಲ್ಲಿ ಇರಲಿಲ್ಲ ಅಂತ ಹೇಳಿ ಹಾಕಲಿಲ್ಲ.
ಇದೆಲ್ಲ ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಫಸ್ಟೇ ನಾವು ಉಪ್ಪು ಹಾಕಿದ್ದೀರಿ ಅಂತಂದರೆ ವೆಜಿಟೇಬಲ್ಸ್ಗೆಲ್ಲ ಒಂದು ಸ್ವಲ್ಪ ಇಟ್ಕೊಳ್ಳುತ್ತೆ ಅಂತ ಹೇಳಿ ಅಷ್ಟೇ ನಾನು ಫಸ್ಟೇ ಹಾಕ್ಕೊಂಡ್ಬಿಡ್ತೀನಿ. ಈಗ ಇದಕ್ಕೆ soya sauce 1 spoon, red chilli sauce 1 spoon, tomato sauce 2 spoon, vinegar 1 spoon ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮತ್ತು ಖಾರದ ಪುಡಿನೂ ಹಾಕ್ಕೊಂಡಿದ್ದೆ ನಾನು. ಖಾರದ ಪುಡಿ ನನ್ನ ಮಗಳು ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದಿದ್ದಕ್ಕೆ ಖಾರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಬೇಯಿಸಿ ಇಟ್ಕೊಂಡಿರೋ ನೂಡಲ್ಸ್ನ ಹಾಕ್ಕೊಂಡು ಆಮೇಲೆ ಗರಂ ಮಸಾಲ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ಯಾಕಂದರೆ ಮ್ಯಾಗಿ ಮಸಾಲೆ ನನ್ನ ಹತ್ರ ಇರಲಿಲ್ಲ, ಅದಕ್ಕಾಗಿ ಮನೆಯಲ್ಲಿರೋ ಈ ಸ್ಪೈಸಿ ಮಸಾಲೆಗಳನ್ನ ಹಾಕ್ಕೊಂಡು ಈ ರೀತಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ತಿಂದಿರ ಇರೋರು 1 ಸ್ಪೂನ್ 2 ಸ್ಪೂನ್ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಮ್ಮ ಮಕ್ಕಳು ಅವಾಗವಾಗ ಮಾಡಿಕೊಡು ಅಂತ ಹೇಳ್ತಿರ್ತಾರೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಮ್ಯಾಗಿ ಮಸಾಲೆ ಇಲ್ಲ ಅಂತಂದರೂ ಸರಿ ಮನೆಯಲ್ಲಿರೋ ಮಸಾಲೆಗಳಲ್ಲೇ ಈ ರೀತಿ ಹಾಕ್ಕೊಬೋದು. ನೋಡಿ, ನನ್ನ ಮಗಳು ಹೊಟ್ಟೆ ಹಸಿವಿಗೆ ಅದನ್ನು ತಿಂದಿರ ಲಾಸ್ಟ್ಗೂ ಅವ್ರು ಸಾಧಿಸ್ಕೊಂಡು ಈ ರೀತಿ ನೂಡಲ್ಸ್ ಮಾಡಿಸ್ಕೊಂಡು ನನ್ನ ಕೈಯಲ್ಲಿ ತಿಂತಾ ಇದ್ದಾರೆ. ಇನ್ನು ತಿನ್ನಲಿ ಅಂತ ಹಾಕ್ಕೊಟ್ಟೆ. ನನ್ನ ಮಗ ಯಾರೋ ಫ್ರೆಂಡ್ ಫೋನ್ ಮಾಡಿದ್ರು ಅಂತ ಹೊರಗಡೆ ಹೋಗಿದ್ದಾನೆ, ಇನ್ನು ಅವ್ನು ಬರಲಿ ಅಂತ ಅವ್ನಿಗೆ ಸ್ವಲ್ಪ ತೆಗೆದಿಟ್ಬಿಟ್ಟೆ. ತಿಂದ್ಬಿಟ್ಟು ಹೋಗಿ ಓದ್ಕೊಂಡ್ಬಿಟ್ರು. ಇನ್ನು ಸಾಯಂಕಾಲ ಮಕ್ಳಿಗೇನಾದರೂ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಈ ರೀತಿ ನಾನು ಪೆಪ್ಪರ್ ಪೊಟ್ಯಾಟೊ ಫ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಇದು ನಿಮಗೆ ಡೀಪ್ ಫ್ರೈ ಮಾಡ್ಕೊಂಡಿಲ್ಲ ಅಂತಂದರೂ ಸರಿ, ಹೆಂಚ್ ಮೇಲೆ ಆದರೂ ಫ್ರೈ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿತ್ತು. ಇನ್ನು ನನ್ನ ಮಕ್ಳಿಗೂ ಮಾಡಿಕೊಟ್ಬಿಟ್ಟೆ. ಇದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲಿ ಟ್ರೈ ಮಾಡಿ. ಇನ್ನು ಪಾತ್ರೆಗಳು ನೋಡಿ ಶಿಂಕು ತುಂಬೋಗಿದೆ. ಇನ್ನು ಪಾತ್ರೆಗಳು ತೊಳೆದ್ಬಿಟ್ಟು ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಇನ್ನು ಸಾಯಂಕಾಲಕ್ಕೆ ಅಡುಗೆಗೆ ಅಂತ ಬರೀ ರಸ ಮಾಡ್ತಾಯಿದ್ದೀನಿ. ಇದು ಆಲೂಗಡ್ಡೆ ಫ್ರೈ ಇತ್ತಲ್ವ, ಅದ್ರ ಜೊತೆಗೆ ರಸ ಮಾಡ್ಕೊಂಡಿದ್ದೀನಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಚಿಕ್ಕ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.